ಚಿತ್ರ ಕ್ಲಿಕ್ಕಿಸುವುದರಲ್ಲಿ ಕಲೆ ಅಡಗಿದೆ. ಅದು ನಾವು ತೆಗೆದ ಛಾಯಾಚಿತ್ರದ ಮೂಲಕ ಜಗತ್ತಿಗೆ ನಮ್ಮನ್ನ ಪರಿಚಯಿಸುತ್ತದೆ ಎನ್ನುವುದಕ್ಕೆ ಸಿದ್ದಾಪುರ ತಾಲೂಕಿನ ನಾಗೇಂದ್ರ ಮುತ್ಮುರ್ಡು ಒಂದೊಳ್ಳೆ ಉದಾಹರಣೆ.
ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಮುತ್ಮುರ್ಡು ಊರಿನ ನಾಗೇಂದ್ರ ಅವರು ಹಲವಾರು ವರ್ಷಗಳಿಂದ ಕಲಾತ್ಮಕವಾಗಿ ಫೋಟೋ ತೆಗೆಯುವ ಗೀಳಿಗೆ ಬಿದ್ದವರು. ಸುಂದರವಾಗಿ ಕಲಾತ್ಮಕವಾಗಿ ಮೂಡಿಬರುವ ಒಂದು ಫೋಟೋಗಾಗಿ ಮೂರು ವರ್ಷ ಎಂಟು ವರ್ಷಗಳವರೆಗೂ ಅವರು ಕಾದಿದ್ದಿದೆ. ಅವರ ಕಾಯುವಿಕೆ, ಫೋಟೋ ತೆಗೆಯುವ ಹವ್ಯಾಸ ಅವರಿಗೆ ಒಟ್ಟೊಟ್ಟಿಗೆ ಇದೀಗ ಐದು ಅಂತಾರಾಷ್ಟ್ರೀಯ ಮಟ್ಟದ ಚಿನ್ನದ ಪದಕ ಗೌರವವನ್ನ ತಂದುಕೊಟ್ಟಿದೆ. ಇದರಲ್ಲಿ Rise of Hope, Mother Twins Affections, Evening Chat, Slashed Joy, Taj in Jamuna ಈ ಐದು ಫೋಟೋಗಳಿಗೆ ಐದು ಬಂಗಾರದ ಪದಕವನ್ನ ನಾಗೇಂದ್ರ ಪಡೆದಿದ್ದಾರೆ. ಯುರೋಪಿನ ಐಸ್ಲ್ಯಾಂಡ್ನಲ್ಲಿ ನಡೆದ Big North Story two thousand twenty four ಹಾಗೂ ಭಾರತದ ಪಶ್ಚಿಮ ಬಂಗಾಳದಲ್ಲಿ ನಡೆದ ಥಿಂಕ್ ಮತ್ತು ಕ್ಲಿಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಾರಾಷ್ಟ್ರೀಯ ಛಾಯಾಚಿತ್ರ ಪ್ರದರ್ಶನಗಳಲ್ಲಿ ಐದು ಬಂಗಾರದ ಜೊತೆಗೆ ಎರಡು ಕಂಚಿನ ಪದಕಗಳು ಲಭ್ಯವಾಗಿವೆ. ಈವರೆಗೆ ಮೂವತ್ತಕ್ಕೂ ಅಧಿಕ ಬಂಗಾರದ ಪದಕ, ಇಪ್ಪತ್ತಕ್ಕೂ ಅಧಿಕ ಬೆಳ್ಳಿ, ಇಪ್ಪತ್ತೈದಕ್ಕೂ ಅಧಿಕ ಕಂಚಿನ ಪದಕಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇದೀಗ ಅಂತಾರಾಷ್ಟ್ರೀಯ ಕಲಾತ್ಮಕ ಛಾಯಾಗ್ರಹಣ ಒಕ್ಕೂಟ ಮತ್ತು ಫೋಟೋಗ್ರಾಫಿಕ್ ಸೊಸೈಟಿ ಆಫ್ ಅಮೆರಿಕಾ ಇವುಗಳಿಂದ ಮಾನ್ಯತೆ ಪಡೆದಿರುವ ಪ್ರದರ್ಶನದಲ್ಲಿ ಕಲರ್, ಮೋನೋಕ್ರೋಮೋ, ನೇಚರ್ ಹಾಗೂ ಟ್ರಾವೆಲ್ ಹೀಗೆ ನಾಲ್ಕು ವಿಭಾಗಗಳಲ್ಲಿ ಸ್ಪರ್ಧೆಗಳು ನಡೆದಿದ್ದವು. ಸುಮಾರು ನಲವತ್ತೈದು ದೇಶಗಳ ನೂರ ಐವತ್ತಕ್ಕೂ ಹೆಚ್ಚು ಕಲಾವಿದರ ಎರಡು ಸಾವಿರದ ಐನೂರಕ್ಕೂ ಹೆಚ್ಚಿನ ಚಿತ್ರಗಳು ಸ್ಪರ್ಧೆಗೆ ಬಂದಿದ್ವು. ಆದರೆ ನಾಗೇಂದ್ರ ಅವರ ಹದಿನಾರು ಚಿತ್ರಗಳಲ್ಲಿ ಅಷ್ಟು ಛಾಯಾಚಿತ್ರಗಳು ಅಂತಿಮ ಸುತ್ತಿಗೆ ಆಯ್ಕೆಯಾಗಿದ್ದು ವಿಶೇಷವಾಗಿತ್ತು.
ಛಾಯಾಗ್ರಾಹಕ ನಾಗೇಂದ್ರ ಮುತ್ಮುರ್ಡು ಅವರು ನುಡಿಸಿರಿಯೊಂದಿಗೆ ಮಾತನಾಡಿ, ನಾನು ಕೃಷಿಯನ್ನ ಉದ್ಯೋಗವಾಗಿಸಿಕೊಂಡರೂ ಛಾಯಾಗ್ರಹಣ ನನ್ನ ಆಸಕ್ತಿಯ ಕ್ಷೇತ್ರ. ಸಣ್ಣ ಕ್ಯಾಮೆರಾದಿಂದ ಚಿತ್ರ ಜಗತ್ತಿಗೆ ನನ್ನನ್ನು ನಾನು ತೆರೆದುಕೊಂಡೆ. ಫೋಟೋಗ್ರಫಿಯಲ್ಲಿ ಎರಡು ವಿಭಾಗವಾಗಿ ನಾವು ನೋಡಬಹುದು. ಒಂದು ಕಲಾತ್ಮಕ ಚಿತ್ರ ಹಾಗೂ ಇನ್ನೊಂದು ವೆಡ್ಡಿಂಗ್, ಮದುವೆ ಇಂಥವುಗಳಲ್ಲಿ ತೆಗೆಯಬಹುದು. ಕಲಾತ್ಮಕ ಜಗತ್ತೇ ಬೇರೆಯಾಗಿದ್ದು ಕಲೆಯ ದೃಷ್ಟಿಯಲ್ಲಿ ಪಿಕ್ಚರ್ ತೆಗೆಯುವುದು ಎಂದ ಅವರು, ಚಿಮ್ಮಿದ ಚಿಲುಮೆ ಎನ್ನುವುದನ್ನ ಸೀರಿಯಸ್ ಆಗಿ ಫೋಟೋ ತೆಗೆದಿದ್ದೇನೆ. ಎಂಟು ಹತ್ತು ವರ್ಷಗಳವರೆಗೆ ಒಂದೇ ತರವಾಗಿ ತೆಗೆಯಲು ಪ್ರಯತ್ನಿಸಿ ಆ ಚಿತ್ರ ಹತ್ತಾರು ದೇಶಗಳಲ್ಲಿ ಪ್ರದರ್ಶನ ಕಂಡಿತು. ಅದು ಹೆಚ್ಚಿನ ಮಹತ್ವ ನೀಡಿತು ಎಂದು ಚಿತ್ರ ಪಯಣದ ಕತೆ ವಿವರಿಸಿದರು.
ಒಂದು ಸಣ್ಣ ಈ ಇದಕ್ಕೆ ಏನು ಚ ಚದರಂಗಿ ಮುಳ್ಳು ಏನೋ ಹೇಳೋದು, ಅದರ ಎಳೆ ಕುಡಿ ಸುಮ್ಮನೆ ಹೋಗಿ ಫೋಟೋಗ್ರಾಫ್ ಮಾಡಿದ್ರೆ ಅದು ಓಕೆ, ಒಂದು ರೆಕಾರ್ಡ್ ಶಾಟ್. ಅಥವಾ ಅದನ್ನು ಸ್ವಲ್ಪ ಅದನ್ನು ಆ ಕಡೆ ಈ ಕಡೆ ತಿರುಗಿ ಎಲ್ಲ ಮಾಡಿ ಲೈಟ್ ಯಾವ ರೀತಿ ದಿಕ್ಕಿನಿಂದ ಬರ್ತಾ ಇದೆ ಅಂತ ನೋಡಿಕೊಂಡು ಸ್ವಲ್ಪ ಆರ್ಟಿಸ್ಟಿಕ್ಕಾಗಿ ಕ್ಲಿಕ್ ಮಾಡಿದ್ರೆ ಅವಾಗ ಈ ಥರ ಒಂದು ಸ್ವಲ್ಪ ಇಂಪ್ಯಾಕ್ಟ್ ಆಗುವಂಥ ಪಿಕ್ಚರು ನಮಗೆ ಸಿಗುತ್ತೆ. ಅದು ಏನಕ್ಕೆ ನಾವು ಆ್ಯಕ್ಚುಲಿ ಅದಕ್ಕೆ ಸುಮ್ಮನೆ ಒಂದು ತೆಗೆಯೋದಕ್ಕೆ ಫೋಟೋಗ್ರಾಫ್ ಅಂತ ಹೇಳ್ತೀವಿ, ಇದಕ್ಕೊಂದು ಪಿಕ್ಚರ್ ಅಂತ ಹೇಳ್ತೀವಿ. ಇದೊಂದು ಅದು ಒಂದು ಸುಮ್ಮನೆ ಒಂದು ಛಾಯಾಚಿತ್ರ, ಇದು ಕಲಾಕೃತಿ ಅನ್ಸ್ಕೊಳ್ತದೆ. ಆವಾಗ ಅದಕ್ಕೆ ಸರಿಯಾದ ಒಂದು ಲೈಟು, ಆಮೇಲೆ ಕಾಂಪೋಸಿಷನ್ನು, ಫ್ರೇಮಿಂಗು ಇವೆಲ್ಲ ಸೇರಿದವಾಗ ಅದೊಂದು ಪಿಕ್ಚರ್, ಅದೊಂದು ಕಲಾಕೃತಿ ಅಂತ ಅನ್ಸ್ಕೊಳ್ತದೆ. ಫ್ಲೈಟು ತುಂಬ ಚೆನ್ನಾಗಿ ನಾವು ನೋಡ್ಬೋದು ಇದರಲ್ಲಿ. ಚಿಕ್ಕ ಮಕ್ಕಳ ಆಟ ಅಥವಾ ಅವ್ರದ ಬೇರೆ ಬೇರೆ ಅವರದೇ ಆದ ಲೋಕದಲ್ಲಿ ಅವರು ಒಳಗೊಂಡ್ಕೊಂಡು ತಾವು ತಮ್ಮ ಪಾಡಿಗೆ ತಾವು ಆಡ್ತಾ ಇದ್ದವಾಗ ಆ ರೀತಿ ಮಕ್ಕಳ ಫೋಟೋ ವಿತ್ ನೇಚರ್ ಅದನ್ನು ಕ್ಲಿಕ್ ಮಾಡೋದು ನನಗೆ ಮೊದಲಿಂದಲೂ ತುಂಬ ಇಷ್ಟ. ಅದು ನಾನು ನಾಗೇಂದ್ರ ಮುತ್ಮುರ್ಡು, ಒಂದು ಉತ್ತರ ಕನ್ನಡದ ಸಿದ್ದಾಪುರ ತಾಲೂಕಿನ ಮುತ್ಮುರ್ಡು ಅನ್ನೋದೊಂದು ಪುಟ್ಟ ಹಳ್ಳಿ ನಮ್ಮದು. ಇಲ್ಲಿ ನಾನು ಮುಖ್ಯವಾಗಿ ನನ್ನ ಉದ್ಯೋಗ ಕೃಷಿ, ಅದ್ರ ಜೊತೆಗೆ ಕೆಲವೊಂದಷ್ಟು ಹವ್ಯಾಸಗಳನ್ನು ನಾನು ಮೊದಲಿಂದ ರೂಢಿಸ್ಕೊಂಡು ಬಂದಿರೋದು. ಮೊದಲೊಂದು ಸ್ವಲ್ಪ ವರ್ಷ ಸಂಗೀತ, ಹಿಂದೂಸ್ತಾನಿ ಸಂಗೀತ ಕೊಳಲನ್ನು ಅಭ್ಯಾಸ ಮಾಡಿದ್ದೆ. ಆಮೇಲೆ ಈ ಛಾಯಾಗ್ರಹಣ ಅದು ಮೊದಲಿಂದಲೂ ನನಗೆ ಆಕರ್ಷಣೆಯ ಒಂದು ವಸ್ತುವಾಗಿತ್ತು. ನನ್ನ ಹೈಸ್ಕೂಲ್ ದಿನಗಳಿಂದಲೇ ನಾನು ಆವಾಗ ಈ ಸುಧಾ ಅಥವಾ ಮಯೂರ, ತುಷಾರ ಈ ಥರದ್ದನ್ನು ಓದೋ ಹುಚ್ಚು ಭಾಳ ಇತ್ತು. ಆವಾಗ ಅಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಅದು ಟೈಮ್ ಆವಾಗ. ಆವಾಗ ಅಲ್ಲಿ ಆ ಒಂದು ಕಲಾತ್ಮಕ ಚಿತ್ರಗಳನ್ನು ಅವರು ಹೆಚ್ಚಾಗಿ ಹಾಕ್ತಾಯಿದ್ರು. ಅದನ್ನು ನೋಡ್ತಾ ನೋಡ್ತಾ ಹೇಗೋ ನನಗೆ ಅದರಲ್ಲಿ ಹೆಚ್ಚಿಗೆ ಆಕರ್ಷಣೆ ಬಂತು. ಆಮೇಲೆ ನನ್ನ ಬಿ ಎಸ್ ಸಿ ನಂತರ ನಾನು ನನ್ನದೇ ಒಂದು ಸಣ್ಣ ಕ್ಯಾಮ್ರಾ ತೊಗೊಂಡು ತಂದೆಯವ್ರ ಹತ್ರ ಹೇಳಿ ಅದನ್ನೊಂದು ಕ್ಯಾಮ್ರಾ ತೊಗೊಂಡು ಅದರಲ್ಲಿ ಪ್ರಯೋಗ ಮಾಡ್ತಾ ಬಂದೆ. ಅದು ಬೇಸಿಕ್ ಕ್ಯಾಮ್ರಾ, ಅದು ಅದು ಸ್ವಲ್ಪ ನೇಚರ್ ಮಧ್ಯದಲ್ಲೇ ನಾನು ಇರೋದ್ರಿಂದ ನನಗೆ ಇನ್ನೂ ಹೆಚ್ಚು ಅವಕಾಶ ಆಯಿತು. ಪ್ರಕೃತಿಯ ಇಲ್ಲಿಯ ಒಂದು ಸೌಂದರ್ಯ ಇದೆಲ್ಲ ಕೂಡ ನನಗೆ ಸ್ವಲ್ಪ ಹೆಚ್ಚಿಗೆ ಸ್ಫೂರ್ತಿ ಆಯಿತು ಅಂತ ಅನಿಸುತ್ತೆ.
ಹಾಗೆ ಪ್ರಯತ್ನ ಮಾಡ್ತಾ ಮಾಡ್ತಾ ಆಮೇಲೆ ಒಂದು ಎಸ್ ಎಲ್ ಆರ್ ಕ್ಯಾಮ್ರಾ ತೊಗೊಂಡೆ. ಹೀಗೆ ಕಲಾತ್ಮಕ ಛಾಯಾಚಿತ್ರದ ಒಂದು ಆ ಒಂದು ಜಗತ್ತು ನನಗೆ ತೆರೆದುಕೊಳ್ಳಲಿಕ್ಕೆ ಪ್ರಾರಂಭ ಆಯಿತು. ಆದರೆ ಆ್ಯಕ್ಚುಲಿ ಈ ಫೋಟೋಗ್ರಫಿಯಲ್ಲೇ ನಾವು ತೊಗೊಂಡ್ರೆ ಎರಡು ವಿಭಾಗ ಮಾಡ್ಬೋದು. ಒಂದು ಕಮರ್ಷಿಯಲ್ ಫೋಟೋಗ್ರಫಿ, ಅಥವಾ ಅದನ್ನೇ ಉದ್ಯೋಗ ಮಾಡಿಕೊಂಡು ವೆಡ್ಡಿಂಗು ಅಥವಾ ಬೇರೆ ಬೇರೆ ಫಂಕ್ಷನ್ ಫೋಟೋಗ್ರಫಿ ಇವೆಲ್ಲ ಮಾಡೋದು, ಅದು ಒಂದು ಸ್ಟುಡಿಯೋ ಇಟ್ಕೊಂಡು ಅಥವಾ ಸ್ಟುಡಿಯೋ ಫೋಟೋಗ್ರಫಿ. ಈ ಆರ್ಟಿಸ್ಟಿಕ್ ಫೋಟೋಗ್ರಫಿ, ಈ ಕಲಾತ್ಮಕ ಛಾಯಾಗ್ರಹಣ ಅನ್ನೋದು ಇದೊಂದು ಬೇರೆ ವಿಂಗ್, ಇದು ಇದರದ್ದು ಜಗತ್ತೇ ಬೇರೆ. ಇದು ಇದರಲ್ಲಿ ಏನು ಕೇಳಿದ್ರೆ ಅದನ್ನು ಸಂಪೂರ್ಣ ಕಲೆಯ ದೃಷ್ಟಿಯಿಂದ ಒಂದಷ್ಟು ಪಿಕ್ಚರ್ಗಳನ್ನು ಮಾಡೋದು. ಅದರಲ್ಲಿ ನನಗೆ ಆಸಕ್ತಿ ಬರ್ತಾ ಹೋಯಿತು. ಹಾಗೆ ಒಂದಷ್ಟು ಅಲ್ಲಿ ನೋಡಿ ಕಲಿತು ಮಾಡಿ ಮಾಡಿಕೊಂಡು ಪ್ರಯತ್ನ ಮಾಡ್ತಾ ಹೋದೆ. ಆಮೇಲೆ ಸಾಮಾನ್ಯ ಎರಡು ಸಾವಿರನೇ ಇಸ್ವಿಲಿ ನಾನು ಒಂದು ಎಸ್ ಎಲ್ ಆರ್ ಕ್ಯಾಮ್ರಾ ತೊಗೊಂಡೆ. ಅಲ್ಲಿಂದ ನನ್ನ ಕೆಲವು ನಾ ತೆಗೆದ ಪಿಕ್ಚರ್ಗಳನ್ನು ಬೇರೆ ಬೇರೆಯವ್ರಿಗೆ ತೋರಿಸ್ತಾ ಇದ್ದೆ. ಹಾಗೆ ಮಧ್ಯೆ ನಾನು ಕೆ ಎಸ್ ರಾಜಾರಾಮ್ ಅಂತೇಳಿ ಅವರು ಆ್ಯಕ್ಚುಲಿ ತಾಳಗುಪ್ಪದವರು, ಅವರು ಒಳ್ಳೆಯ ಇಂಟರ್ನ್ಯಾಷನಲಿ ರಿಕಗ್ನೈಸ್ಡ್ photographer ಮತ್ತು ಮೆಂಟರ್, ಒಳ್ಳೆ ಮೆಂಟರ್ ಅವರು. ಅವರು ಅವರಿಗೆ ನನ್ನ ಪಿಕ್ಚರನ್ನು ತೋರಿಸಿದವಾಗ ಅವರು ತುಂಬ ಪ್ರೋತ್ಸಾಹ ಕೊಟ್ಟು ಆಮೇಲೆ ಅವರ ಒಂದು ತರಬೇತಿ ಶಿಬಿರಕ್ಕೆ ಕೂಡ ಅಟೆಂಡ್ ಆದಮೇಲೆ ನನಗೆ ಒಂದು ದಿಕ್ಕು ಸಿಕ್ತು ಆ ಕಲಾತ್ಮಕ ಛಾಯಾಗ್ರಹಣದಲ್ಲಿ. ಹಾಗೆ ಅವರ ಒಂದು ಮಾರ್ಗದರ್ಶನ, ಹಾಗೆ ಎಮ್ ಎಸ್ ಹೆಬ್ಬಾರ್ ಅಂತೇಳಿ ಇನ್ನೊಬ್ಬರು ಬೆಂಗಳೂರದವರು, ಅವರು ಕೂಡ ರಿಕಗ್ನೈಸ್ಡ್ ವೆಲ್ ನೋನ್ photographer, ಅವ್ರದ್ದೆಲ್ಲ ಒಂದು ಮಾರ್ಗದರ್ಶನ ಸಿಕ್ಕು.
ನಾಗೇಂದ್ರ ಮುತ್ಮುರ್ಡು ಅವರ ಛಾಯಾಚಿತ್ರಗಳು Bharat, Austria, Turkey, France, America, Germany, Taiwan, Egypt, England, Bangladesh, Serbia, Dubai ಸೇರಿದಂತೆ ಇಪ್ಪತ್ತೈದು ದೇಶಗಳಲ್ಲಿ ಪ್ರದರ್ಶನ ಕಂಡಿವೆ. ಉತ್ತರ ಕನ್ನಡ ಜಿಲ್ಲೆಯಿಂದ ಈ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಮೊದಲ ಬಾರಿ ಪಡೆದ ಹೆಗ್ಗಳಿಕೆ ನಾಗೇಂದ್ರ ಅವರದ್ದಾಗಿದೆ.
ಹಾಗೆ ಪ್ರಯತ್ನ ಮಾಡ್ತಾ ಸಾಗಿದಾಗ ಒಂದು ಒಳ್ಳೊಳ್ಳೆಯ ಚಿತ್ರಗಳು ಆಯ್ತಾ ಹೋಯಿತು, ಕಲಾತ್ಮಕ ಚಿತ್ರಗಳು. ಇಲ್ಲಿ ಕಲಾತ್ಮಕ ಚಿತ್ರ ಅಂದರೆ ಯೂಸ್ವಲಿ ನಾವು ಸಾಮಾನ್ಯವಾಗಿ ಸುಮ್ಮನೆ ಎಲ್ಲರೂ ಕ್ಲಿಕ್ ಮಾಡಿದಾಗ ಮಾಡಿದ್ರೆ ಅದೊಂದು ಫೋಟೋಗ್ರಾಫ್ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ಅದು ಪಿಕ್ಚರ್ ಅಂತ ಅನ್ಸ್ಕೊಳ್ಳೋದಿಲ್ಲ, ಒಂದು ಛಾಯಾಚಿತ್ರ ಆಗುತ್ತೆ ಅಷ್ಟೇ. ಅದರಲ್ಲಿ ನಾವು ಒಂದು ಕಲಾತ್ಮಕತೆಯನ್ನು ಇಟ್ಟು ಬ ನೆರಳು, ಬೆಳಕು, ಆಮೇಲೆ ಕಾಂಪೋಸಿಷನ್ ಇವನ್ನೆಲ್ಲ ಸೇರಿಸಿ ಒಂದು ಒಳ್ಳೆಯ ಚಿತ್ರ ಮಾಡಿದಾಗ ಅದು ಕಲಾಕೃತಿ ಅನ್ಸ್ಕೊಳ್ಳುತ್ತೆ. ಅದೊಂದು ಎಲ್ಲಿ ನೋಡಿದವರಿಗೆ ನೋಡಿದ ಕೂಡಲೇ ಒಂದು ಆ ಅನ್ನುವಂಥ ಒಂದು ಇಂಪ್ಯಾಕ್ಟ್ ಆಗುವಂಥ ಪಿಕ್ಚರ್ ಆಗುತ್ತೆ. ಆ ಥರ ಕಲಾತ್ಮಕ ಚಿತ್ರಗಳನ್ನು ಮಾಡ್ತಾ ಹೋದಾಗೆ ಆಮೇಲೆ ಅದನ್ನು ಈ ರಾಷ್ಟ್ರ ಮಟ್ಟದ್ದು, ಅಂತಾರಾಷ್ಟ್ರೀಯ ಮಟ್ಟದ ಸಲಾನ್ಗಳಿಗೆ, ಸಲಾನ್ಗಳು ಅಂದರೆ ಕಾಂಪಿಟೇಷನ್ಗಳು, ಕ್ಲಾಸಿಕಲ್ ಕಾಂಪಿಟೇಷನ್ ಅಂತ ಹೇಳ್ಬೋದು, ಅವುಗಳಿಗೆ ಕಳಿಸ್ತಾ ಹೋದೆ. ಅಲ್ಲಿ ಅವಾರ್ಡ್ಗಳು ಕೂಡ ಆಗ್ತಾ ಹೋಯಿತು. ಹಾಗೆ ಇನ್ನೂ ನನಗೆ ಅದರಿಂದ ಉತ್ಸಾಹ ಸಿಕ್ತು. ಅದ್ರ ಜೊತೆಗೆ ನನಗೆ ಮನೆಯಲ್ಲಿ ತಂದೆ ತಾಯಿಯವರಿದ್ದು ಮತ್ತು ಪತ್ನಿ ಮತ್ತು ಮಕ್ಕಳಿದ್ದು ಇವರದ್ದೆಲ್ಲ ಸಹಕಾರ ಸಿಕ್ಕಿರೋದ್ರಿಂದ ನನಗೆ ಅದರಲ್ಲಿ ಹೆಚ್ಚಿಗೆ ಮುಂದುವರಿಲಿಕ್ಕೆ ಅನುಕೂಲ ಆಯಿತು. ಹಾಗೆ ಮಾಡ್ತಾ ಮಾಡ್ತಾ ಬೇರೆ ಬೇರೆ ದೇಶಗಳಿಗೆ ಕಳಿಸ್ತಾ ಹೋದೆ. ಒಂದು ಸಾಮಾನ್ಯ ಒಂದು ಮೂವತ್ತು ಮೂವತ್ತೈದು ಹೊರದೇಶಗಳಲ್ಲಿ ನನ್ನ ಚಿತ್ರಗಳು ಈಗಾಗಲೇ ಸಾಕಷ್ಟು ಬಾರಿ ಪ್ರದರ್ಶನ ಕಂಡಿವೆ. ಅಂತಾರಾಷ್ಟ್ರೀಯ ಮಟ್ಟದ ಹಲವಾರು ಗೋಲ್ಡ್ ಮೆಡಲ್ಗಳು, ಸಿಲ್ವರ್ ಮೆಡಲ್ಗಳು ಕೂಡ ಸಿಕ್ಕಿದೆ. ಅದರಲ್ಲಿ ನಾನು ಆಗಲೇ ಹೇಳಿದಾಗೆ ಒಂದು ಸ್ಪ್ಲ್ಯಾಶ್ಡ್ ಜಾಯ್, ಅಂದರೆ ಚಿಮ್ಮಿದ ಖುಷಿ ಚಿಲುಮೆ ಅಂತ ಒಂದು ಸಿರೀಸ್ ಆಯಿತು. ನಾನೊಂದು ಏಳೆಂಟು ವರ್ಷ ಒಂದೇ ಕನ್ಸೆಪ್ಟನ್ನು ಅದೇ ಸ್ಥಳದಲ್ಲಿ, ಆಯಾ ಸೀಸನ್ನಲ್ಲಿ, ಅದೇ ಲೈಟಿಂಗ್ನಲ್ಲಿ ಪ್ರಯತ್ನ ಮಾಡ್ತಾ ಮಾಡ್ತಾ ಸಾಗಿದವಾಗ ಸ್ಪ್ಲ್ಯಾಶ್ಡ್ ಜಾಯ್ ಅನ್ನೋ ಚಿತ್ರ ಸಿಕ್ತು. ಅದು ತುಂಬ ಜನರ ಪ್ರೀತಿಯನ್ನು ಕೂಡ ಗಳಿಸ್ಕೊಡ್ತು ನನಗೆ ಆ ಚಿತ್ರ.
Nudisiri news desk, Sirsi.